ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಪುಳಿಯೋಗರೆ ಪೌಡ್ರ್ ಮಾಡೋದು ಹೇಗೆ ಅಂತ ನೋಡೋಣ. ಪುಳಿಯೋಗರೆ ಬೇಕು ಅಂದರೆ ಅಂಗಡಿಗೆ ಹೋಗಬೇಕಿಲ್ಲ, ಮನೆಯಲ್ಲೇ ಇರೋ ಪದಾರ್ಥಗಳನ್ನೇ ಬಳಸಿ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು. ಅಂಗಡಿಯಲ್ಲಿ ಅಷ್ಟು ಟೇಸ್ಟ್ ಬರೋಲ್ಲ. ಈ ಮನೆಯಲ್ಲಿ ಈ ಮೆಥಡ್ನಲ್ಲಿ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಈಗ ಸರಿಯಾದ ಅಳತೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ ಕಡಲೆಬೇಳೆ, ನಾನು 2 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಎಷ್ಟು ಹಾಕಿರ್ತೀವೋ ಅದರಲ್ಲಿ ಸ್ವಲ್ಪ ಕಡಿಮೆ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಸ್ವಲ್ಪ ತುಂಬ ಕಪ್ಪಾಗಬಾರ್ದು, ನೋಡ್ಕೊಂಡು ಹದವಾಗಿ ಸ್ವಲ್ಪ ಹುರ್ಕೊಳ್ಬೇಕು, ಚೆನ್ನಾಗಿ ಬರುತ್ತೆ ಆಗ ಪೌಡ್ರು. ನೋಡಿ, ಆಗಿದೆ. ಈಗ ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಎಷ್ಟು ಹಾಕಿರ್ತೀವೋ ಅದರಲ್ಲಿ ಅರ್ಧ ಸಾಸಿವೆ ಹಾಕ್ಕೊಳ್ಬೇಕು. ಕಡಲೆಬೇಳೆನೂ ಅಷ್ಟೇ, ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿ ಇರಲಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ತುಂಬ ಹಾಕೋದು ಬೇಡ, ಕಹಿ ಬಂದ್ಬಿಡುತ್ತೆ ಪೌಡ್ರ್ ಮಾಡಿದಾಗ. ಈಗ ಆಗಿದೆ. ಈಗ ಜೀರಿಗೆ, ನಾನು 1 ಕಪ್ಪಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ 1 ಕಪ್ ಹಾಕಿದ್ರೆ ಮೆಣಸು 1/4 ಕಪ್ ಅಷ್ಟು ಹಾಕಬೇಕು, ಸರಿಯಾದ ಅಳತೆ ಇದು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿ ಹದವಾಗಿ ಆಗುತ್ತೆ. ನೋಡಿ, ಮೆಣಸು 1/4 ಕಪ್ಪಷ್ಟಿದೆ. ನಾವು ಮೆಣಸು ಎಷ್ಟು ತೊಗೊಂಡಿರ್ತೀವೋ 3ರಷ್ಟು ಜೀರಿಗೆ ತೊಗೊಂಡ್ರೆ ಅಳತೆ ಸರೋಗುತ್ತೆ. ನೋಡಿ, ಮೆಣಸಾಗಿದೆ. ಈಗ ಧನಿಯಾನೂ ಅಷ್ಟೇ, ನಾವು ಜೀರಿಗೆ ಏನು ತೊಗೊಂಡಿರ್ತೀವಿ ಅದಕ್ಕೆ 3 ಪಟ್ಟಷ್ಟು ಧನಿಯಾ ತೊಗೊಳ್ಬೇಕು. ಇವಾಗ 1 ಕಪ್ಪು ನಾವು ಜೀರಿಗೆ ತೊಗೊಂಡಿದ್ದೀವಿ ಅಂದರೆ 3 ಕಪ್ಪಷ್ಟು ಧನಿಯಾ ಕಾಳು ತೊಗೊಳ್ಬೇಕು. ಎಳ್ಳು ನಾನಿಲ್ಲಿ 3/4 ಕಪ್ಪಷ್ಟು ಕಪ್ಪೆಳ್ಳು ತೊಗೊಂಡಿದ್ದೀನಿ. ಕಪ್ಪೆಳ್ಳು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೇನು ಹೆಚ್ಚಾದರೂ ಏನೂ ಆಗಲ್ಲ, ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಹುರಿಬೇಕಾದ್ರೆ ಚಟಪಟ ಅಂತ ಅದು ಚೆನ್ನಾಗಿ ಇದಾಗಬೇಕು. ಇಲ್ಲಿ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಲ್ಲರ್ಗಷ್ಟೇ ಇದು ಬೇಡಿಗೆ, ಮತ್ತು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೇಕು. ನಾನಿಲ್ಲಿ 100 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಕಲರ್ ಇನ್ನೂ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಹಸಿ ಕರಿಬೇವು, ಆ ಬಾಣಲೆ ಬಿಸಿಗೆ ಆಗುತ್ತೆ, ಕೊನೇಲಿ ಹಾಕ್ಬಿಟ್ರು ನಡೆಯುತ್ತೆ. ಬಿಸಿಲಿದ್ದರೆ ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಇಲ್ಲಾಂದರೆ ಬಿಸಿ ಕಾದಿರುತ್ತಲ್ವ, ಬಾಣಲೆಗೆ ಹಾಕಿದ್ರು ಸಾಕಾಗುತ್ತೆ. ಒಣಕೊಬ್ಬರಿ ತುರಿದಿರೋ ಅಂಥದ್ದು, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ. ಆ ಬಾಣಲೆ ಬಿಸಿಗೆ ಸ್ವಲ್ಪ ಈ ಥರ ಕೈ ಆಡಿಸಿದ್ರೆ ನೋಡಿ ಕಲರ್ ಚೇಂಜ್ ಆಗುತ್ತೆ. ಅದು ಹಸಿ ವಾಸನೆ ಹೋದರೆ ಸಾಕಾಗುತ್ತೆ. ನೋಡಿ ಕಲರ್ ಬಂದಿದೆ, ಆ ಬಾಣಲೆ ಬಿಸಿಗೆ ಆಗಿದೆ. ಅರ್ಶಿನ ಕೊಂಬು ಸ್ವಲ್ಪ ಪುಡಿ ಮಾಡ್ಕೊಂಡಿರೋಂಥದ್ದು, ಹಿಂಗು ಹಾಕ್ತಾಯಿದ್ದೀನಿ ಸ್ವಲ್ಪ ಹಿಂಗು. ನಾನು ಈ ಪೌಡ್ರು ಡೈರೆಕ್ಟ್ ಏನು ಅಂಗಡೀಲಿ ನಾವು ಯಾವ ಥರ ತಂದು ಎಣ್ಣೆಲಿ ಹಾಕ್ಕೊಳ್ತೀವಿ ಅದೇ ಥರನೇ ಮಾಡ್ತಾಯಿರೋದು. ನೀವು ಕಡಲೆ ಬೀಜ ಕಡಲೆಬೇಳೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಪೌಡ್ರ್ ಹಾಕಿ ಇನ್ನೇನು ಅದಕ್ಕೇನು ಆ್ಯಡ್ ಮಾಡೋಂಗಿಲ್ಲ. ಉಪ್ಪು ಎಲ್ಲ ಈಗಲೇ ಹಾಕಿ ಪೌಡ್ರ್ ಮಾಡಿ ಇಟ್ಕೊಳೋಂಥದ್ದು. ನೋಡಿ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಪುಳಿಯೋಗರೆ ಅಂದಾಗ ಸ್ವಲ್ಪ ಹುಳಿ ಎಲ್ಲ ತುಂಬ ಚೆನ್ನಾಗಿದ್ದರೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು, ಆ ಬಿಸಿಗೆ ಸ್ವಲ್ಪ ಬಿಸಿ ಆಗಲಿ ಅಂತ. ಹುಣ್ಸೆಹಣ್ಣು ಹಾಕಿದಾಗ ಸ್ಟವ್ ಆನ್ ಆಗಿದ್ದರೆ ಎಲ್ಲ ಪಾತ್ರೆಗೆ ಇಟ್ಕೊಳ್ಳುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಏನಾದರೂ ಪೌಡ್ರಂಶ ಥರ ಇರಬೇಕು, ಆವಾಗ ಹಾಕಿದ್ರೆ ಅದೇನು ಅಂಟಲ್ಲ. ನೋಡಿ ಎಲ್ಲ ಹುರಿದಿದ್ದಾಗಿದೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಸೇಮ್ ಅಂಗಡಿನಲ್ಲಿ ತಂದು ಯಾವ ರೀತಿ ಎಣ್ಣೆನಲ್ಲಿ ಹಾಕ್ಕೊಳ್ತೀವಿ ಅದೇ ರೀತಿ ಮಾಡಿರೋದು ನಾನು. ಈಸಿಯಾಗೆ ನಮಗೇನು ಕಷ್ಟ ಆಗಲ್ಲ ಮಾಡಬೇಕು ಅಂದಾಗೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ. ಜಸ್ಟ್ ಎಣ್ಣೆಯಲ್ಲಿ ಕಡಲೆ ಬೀಜ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕಡಲೆಬೇಳೆ, ಕಡಲೆ ಬೀಜ, ಕಡಲೆ ಉದ್ದಿನಬೇಳೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪಿನಿಂದ ಎಲ್ಲ ಹಾಕಿರ್ತೀನಿ. ನೋಡಿ ತಣ್ಣಗಾಗಿದೆ. ಈಗ ಸ್ವಲ್ಪ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ನೈಸಾಗಿ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸಿಗೆ ಹಾಕ್ಕೊಂಡು ನೈಸಾಗೆ ನೋಡಿ ಈ ಕಲರ್ ಬರುತ್ತೆ. ನೋಡಿ ಕಲರು ಚೆನ್ನಾಗಿ ಬಂದಿದೆ. ಎಲ್ಲನೂ ಅದೇ ರೀತಿ ಮಿಕ್ಸಿಲಿ ರುಬ್ಕೊಳ್ಬೇಕು. ನೋಡಿ ಈಗ ಇದಕ್ಕೆ ಈ ಥರ ಪೌಡ್ರ್ ಇರೋದಕ್ಕೆ ಬೆಲ್ಲ, ನಾನು ಇಲ್ಲಿ ಒಂದು ಇಡಿಯಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಪುಳಿಯೋಗರೆ ಅಂದಾಗ ಬೆಲ್ಲ ಇರಲೇಬೇಕು. ನೋಡಿ ಉಪ್ಪು ರುಚಿಗೆ ನೋಡಿಕೊಂಡು ನಾನು 2 ಇಡಿ ಮೇಲೆ 2.5 ಇಡಿಯಷ್ಟು ಕೈಯಲ್ಲಿ ಅಳತೆ ಮಾಡಿ ಹಾಕಿರೋದು. ಬೆಲ್ಲ ಉಪ್ಪು ಎಲ್ಲ ಮಿಕ್ಸಿಲಿ ಹಾಕಿ ನೋಡಿ ಚೆನ್ನಾಗಿ ಪೌಡ್ರಾಗಿದೆ.
ಈ ರೀತಿ ಮಾಡಿಕೊಂಡ್ರೆ ಬೆಳಗ್ಗೆ ಟಿಫನ್ಗೆ, ಮಕ್ಕಳಿಗೆ, ಸ್ಕೂಲ್ಗೆ, ಕಾಲೇಜಿಗೆ ಏನಕ್ಕಾದರೂ ತಕ್ಷಣಕ್ಕೆ ನಾವು ಪೌಡ್ರ್ ಮಾಡಿಟ್ಕೊಂಡ್ರೆ ಒಂದು 5 ನಿಮಿಷದಲ್ಲೆಲ್ಲ ಪುಳಿಯೋಗರೆ ರೆಡಿಯಾಗುತ್ತೆ. ಅಂಗಡಿನಲ್ಲಿ ಪುಡಿ ತೊಗೊಂಬಂದು ಮಾಡೋದ್ರಿಂದ ಅದಷ್ಟು ಟೇಸ್ಟ್ ಬರೋಲ್ಲ, ಯಾವಾಗಲೂ ರೆಡಿಯಾಗಿರುತ್ತೆ. ಒಂಥರ ಅದು ಸ್ಮೆಲ್ ಥರ ಬರ್ತಾಯಿರುತ್ತೆ ಒಂದೊಂದು ಪಾಕೆಟ್ ಅಂತೂ. ಹಳೇದೇನಾದ್ರು ಓಲ್ಡ್ ಸ್ಟಾಕ್ ಆಗಿದ್ದರೆ. ಈ ರೀತಿ ಮಾಡಿರೋದ್ರಿಂದ ತುಂಬ ರುಚಿ ಇರುತ್ತೆ. ತಿಂದವರು ಕೇಳ್ತಾರೆ ಯಾವ ರೀತಿ ಮಾಡಿದ್ರಿ ಅಂತ, ಅಷ್ಟು ರುಚಿಯಾಗಿ ಬರುತ್ತೆ. ಈ ಮೆಥಡ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಕಲರು ಅಷ್ಟೇ ಚೆನ್ನಾಗಿದೆ, ತುಂಬ ನೈಸಾಗಿಲ್ಲ, ಇಷ್ಟಿದ್ರೆ ಸಾಕಾಗುತ್ತೆ. ಸ್ವಲ್ಪ ತರಿ ಥರ ಇದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಟೇಸ್ಟ್ ಮಾಡಿದ್ದೀವಿ, ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. Thank you friends.